ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಧನುರ್ಮಾಸದ ಮೊದಲನೇ ದಿನ ಗಣಪತಿ ಪೂಜೆಯನ್ನು ಮಾಡಿ ನಿರ್ವಿಘ್ನವಾಗಿ ವ್ರತ ನೆರವೇರುವಂತೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆನಂತರ ಭಾಗವತ ಗ್ರಂಥಕ್ಕೆ ಪೂಜೆಯನ್ನು ಮಾಡಬೇಕು. ಭಾಗವತದ ಒಂದು ಅಧ್ಯಾಯ ಆದರೂ ಈ ಮಾಸದಲ್ಲಿ, ಮಾರ್ಗಶಿರ ಮಾಸದಲ್ಲಿ ಪಠಣೆ ಮಾಡಬೇಕು. ಮತ್ತು ಗೀತಾ ಪಠಣ ಕೂಡ ಈ ಮಾಸದಲ್ಲಿ ತುಂಬ ವಿಶೇಷ. ಗೀತಾ ಜಯಂತಿ ಶನಿವಾರ, ಹಾಗಾಗಿ ಗೀತಾ ಮತ್ತು ಭಾಗವತಕ್ಕೆ ವಿಶೇಷವಾದಂತಹ ಸನ್ಮಾನ ಮತ್ತು ಪೂಜೆ ಮತ್ತು ಅದರ ಪಠಣ ಪಾರಾಯಣ ಈ ಮಾಸದಲ್ಲಿ ವಿಶೇಷವಾಗಿದೆ. ಯಾವಾಗಲೂ ಮಾಡಬೇಕು, ಈ ಮಾಸದಲ್ಲಿ ಇನ್ನೂ ವಿಶೇಷ ಮಾಡಲೇಬೇಕಾಗಿರ್ತಕ್ಕಂಥ ಧರ್ಮ ಇದು. ನಂತರ ಧನುರ್ಮಾಸದ ಪೂಜೆ, ಕೃಷ್ಣ ಬಲರಾಮರನ್ನು ಪಾಂಡವರು ಕರೆದು ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ನಾವು ಪಾಂಡವರ ಸಮೇತ ಗರುಡಾರೂಢರಾದಂತಹ ಕೃಷ್ಣ ಬಲರಾಮರನ್ನು ಪೂಜೆ ಮಾಡಬೇಕು ಮತ್ತು ಭದ್ರಲಕ್ಷ್ಮಿ ಸ್ತೋತ್ರವನ್ನು ಹೇಳಿಕೊಂಡು ಮುದ್ಗಾನ್ನವನ್ನು ನೈವೇದ್ಯ ಮಾಡಬೇಕು. ಆನಂತರ ಈ ಮಾಸದಲ್ಲಿ ವಿಶೇಷ ಧನುರ್ ಪೂಜೆ. ಶಾಂಗ್ರಹ ಅಂತಕ್ಕಂಥದ್ದು ಭಗವಂತನ ಧನಸ್ಸು. ಉಷಾಕಾಲದಲ್ಲಿ ಶಾಂಗ್ರ ಧನುಸ್ಸಿನಿಂದ ವೃಷಪರ್ವ ಅಂತ ಒಬ್ಬ ದೈತ್ಯನ ಮತ್ತು ಅವನ ಜೊತೆಯಲ್ಲಿದ್ದ ಅನೇಕ ಸಂಗಡಿಗರ ದೈತ್ಯರನ್ನು ಬ್ರಹ್ಮ ಬ್ರಹ್ಮದೇವರ ಸಹಿತವಾಗಿ ದೇವರು ಸಂಹಾರ ಮಾಡ್ತಾರೆ. ಇಂದ್ರದೇವರ ಮೇಲೆ ಯುದ್ಧಕ್ಕೆ ಬಂದಿರ್ತಾರೆ. ಅವರನ್ನು ಉಷಾಕಾಲದ ಸಮಯದಲ್ಲಿ ಸಂಹಾರ ಮಾಡಿ ಶಚಿದೇವಿ ಕೊಟ್ಟಂತಹ ಮುದ್ಗಾನ್ನವನ್ನು ಸ್ವೀಕಾರ ಮಾಡ್ತಾನೆ ಭಗವಂತ. ಆದ್ದರಿಂದ ನಾವು ಅದಕ್ಕೆ ಇದಕ್ಕೆ ಧನುರ್ಮಾಸ ಅಂತ ಹೆಸರು ಬಂತು. ಆದ್ದರಿಂದ ನಾವು ಈ ಧನುವನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ದೈತ್ಯಾರ್ದಿತಾನ್ ಸುರಾನ್ ವೀಕ್ಷ್ಯ ಗರುಡೋಪರಿ ಸಂಸ್ಥಿತಃ ಶಂಖಚಕ್ರ ಗದಾಪಾಣಿ ಶಾರ್ಙ್ಗಧನ್ವ ಖಡ್ಗಭೃತ್ ಅಂತ ಹೇಳಿಕೊಂಡು ನಾವು ಶಂಖ ಶಂಖಚಕ್ರ ಗದಾಧಾರಿಯಾದಂಥ ಭಗವಂತ, ರಥಾರೂಢನಾದಂಥ ಭಗವಂತ ಈ ಶಾಂಗ್ರ ಅಂತಕ್ಕಂಥ ಧನಸ್ಸನ್ನು ಹಿಡಿದು ದೈತ್ಯರನ್ನು ಸಂಹಾರ ಮಾಡ್ದ ಅಂತ ಹೇಳಿ ಚಿಂತನೆ ಮಾಡಬೇಕು. ವಿಷ್ಣು ಸಹಸ್ರನಾಮದಲ್ಲಿ ಕೊನೆಯಲ್ಲಿ ಬರ್ತಕ್ಕಂಥ ಸ್ತೋತ್ರ ಶಂಖಭೃನ್ನಂದಕೀ ಚಕ್ರಿ ಶಾಂಗ್ರಧನ್ಯ ಗದಾಧರಃ ರಥಾಂಗ ಪಾಣಿರಕ್ಷೋಭ್ಯ ಸರ್ವಪ್ರಹರಣಾಯುಧಃ. ಶಂಖಭೃನ್ನಂದಕೀ ಚಕ್ರಿ ಶಾಂಗ್ರಧನ್ವ ಗದಾಧರಃ ರಥಾಂಗ ಪಾಣಿರಕ್ಷೋಭ್ಯ ಸರ್ವಪ್ರಹರಣಾಯುಧಃ. ಶಂಖಭೃನ್ನಂದಕೀ ಚಕ್ರಿ ಶಾಂಗ್ರಧನ್ವ ಗದಾಧರಃ ರಥಾಂಗ ಪಾಣಿರಕ್ಷೋಭ್ಯ ಸರ್ವಪ್ರಹರಣಾಯುಧಃ. ಈ ರೀತಿಯಾಗಿ ವೃಷಪರ್ವ ಅಂತಕ್ಕಂಥ ದೈತ್ಯರನ್ನು ಸಂಹಾರ ಮಾಡಿಸ್ತಕ್ಕಂಥ ಧನು ಧನಸ್ಸು ಶಾಂಗ್ರಪಾಣಿ ಶಾಂಗ್ರಹ ಅಂತಕ್ಕಂಥ ಧನಸ್ಸು ನಮ್ಮ ಎಲ್ಲ ಆಂತರಿಕ ಮತ್ತು ಬಾಹ್ಯ ಶತ್ರುಗಳನ್ನು ನಾಶ ಮಾಡುವಂಥ ಪ್ರಾರ್ಥನೆ ಮಾಡಿ ಈ ಮಾಸದಲ್ಲಿ ಪೂರ್ಣವಾಗಿ ನಾವು ಈ ಧನಸ್ಸನ್ನು ಪೂಜೆ ಮಾಡಬೇಕು.
ಅಂದರೆ ಈ ಧನುರ್ಧಾರಿಯಾದಂತಹ ಶಂಖಚಕ್ರ ಗದಾ ಪದ್ಮ ಧರಿಸಿರ್ತಕ್ಕಂಥ ರಥಪಾಣಿಯಾದ ಶ್ರೀಹರಿಯನ್ನು ನಾವು ಶ್ರೀಹರಿಕೇಶವನನ್ನು ಪೂಜೆಯನ್ನು ಮಾಡಬೇಕು. ಆನಂತರ ಇವತ್ತಿನಿಂದ ಸೂರ್ಯ ವೃಶ್ಚಿಕ ರಾಶಿಯಿಂದ ಧನು ರಾಶಿಗೆ ಸಂಚಾರ ಮಾಡ್ತಾನೆ. ಇದನ್ನು ಧನು ಸಂಕ್ರಮಣ ಅಂತ ಹೇಳಿ ಕರೀತಾರೆ. ಹಾಗಾಗಿ ಇವತ್ತು ನಾವು ಸೂರ್ಯನ ದ್ವಾದಶ ಮಂಡಲವನ್ನು ಬರ್ಕೊಂಡು ನಾವು ದ್ವಾದಶ ನಾಮಗಳಿಂದ ಸೂರ್ಯನಿಗೆ ಪೂಜೆಯನ್ನು ಮಾಡಬೇಕು. ಸೂರ್ಯಾಂತರ್ಗತ ಸೂರ್ಯನಾರಾಯಣನಿಗೆ ಪೂಜೆಯನ್ನು ಮಾಡಬೇಕು. ಶ್ರೀ ಭಾಸ್ಕರ ಸಂಜ್ಞಕಾಯ ನಮಃ, ಸೂರ್ಯಾಯ ನಮಃ, ದಿವಾಕರಾಯ ನಮಃ, ಯಮಸಂಜ್ಞಕಾಯ ನಮಃ, ವಿವಸ್ವಂತೆ ನಮಃ, ಭಗಾಯ ನಮಃ, ಮಾರ್ತಾಂಡಾಯ ನಮಃ, ವರುಣಾಯ ನಮಃ, ಮಹೇಂದ್ರಾಯ ನಮಃ, ರವಿಸಂಜ್ಞಕಾಯ ನಮಃ, ಆದಿತ್ಯಾಯ ನಮಃ, ಶಾಂತಾಯ ನಮಃ, ಸಪ್ತಾಶ್ವಾಯ ನಮಃ. ಶ್ರೀಂ ಅರುಣಾಯ ನಮಃ, ಶರಣ್ಯಾಯ ನಮಃ, ಕರುಣಾಸಿಂಧುವೇ ನಮಃ, ಅಸಮಾನಬಲಾಯ ನಮಃ, ಆತ್ಮರಕ್ಷಣಾಯ ನಮಃ, ಆದಿತ್ಯಾಯ ನಮಃ, ಆದಿಭೂತಾಯ ನಮಃ, ಅಖಿಲಾಗಮವೇದಿನೇ ನಮಃ, ಅಚ್ಯುತಾಯ ನಮಃ, ಅಖಿಲಜ್ಞಾಯ ನಮಃ, ಅನಂತಾಯ ನಮಃ, ಇನಾಯ ನಮಃ, ವಿಶ್ವರೂಪಾಯ ನಮಃ, ಇಜ್ಯಾಯ ನಮಃ, ಇಂದ್ರಾಯ ನಮಃ, ಭಾನವೇ ನಮಃ, ಇಂದಿರಾಮಂದಿರಾಯ ನಮಃ, ವಂದನೀಯಾಯ ನಮಃ, ಈಶಾಯ ನಮಃ, ಸುಪ್ರಸನ್ನಾಯ ನಮಃ, ಸುಶೀಲಾಯ ನಮಃ, ಸುರ್ವಚಸೇ ನಮಃ, ವಸುಪ್ರದಾಯ ನಮಃ, ವಸುವೇ ನಮಃ, ವಾಸುದೇವಾಯ ನಮಃ, ಉಜ್ವಲಾಯ ನಮಃ, ಉಗ್ರರೂಪಾಯ ನಮಃ, ಊರ್ಧ್ವಗಾಯ ನಮಃ, ವಿವಸ್ವತೆ ನಮಃ, ಉದ್ಯತ್ಕಿರಣಜಾಲಾಯ ನಮಃ, ಋಷಿಕೇಶಾಯ ನಮಃ, ಊರ್ಜಸ್ವಲಾಯ ನಮಃ, ವೀರ್ಯಾಯ ನಮಃ, ನಿರ್ಜರಾಯ ನಮಃ, ಜಯಾಯ ನಮಃ, ಊರುದ್ವಯ ಭಾವರೂಪಾಯುಕ್ತ ಸಾರಥಯೇ ನಮಃ, ಋಷಿವಂದ್ಯಾಯ ನಮಃ, ಪೂಜ್ಯಾಯ ನಮಃ, ಋಗ್ಯ ಋಗ್ವತೆ ನಮಃ, ವೃಕ್ಷಚಕ್ರಾಯ ನಮಃ, ರುಜು ರುಜುಸ್ವಭಾವಚಿತ್ತಾಯ ನಮಃ, ನಿತ್ಯಸ್ತುತ್ಯಾಯ ನಮಃ, ಋಕಾರ ಮಾತೃಕ ವರ್ಣರೂಪಾಯ ನಮಃ, ಉಜ್ವಲ ತೇಜಸೇ ನಮಃ, ವೃಕ್ಷಾಧಿನಾಥ ಮಿತ್ರಾಯ ನಮಃ, ಪುಷ್ಕರಾಯ ನಮಃ, ಲುಪ್ತದಂತಾಯ ನಮಃ, ಶಾಂತಾಯ ನಮಃ, ಕಾಂತಿ ಕಾಂತಿದಾಯ ನಮಃ, ಘನಾಯ ನಮಃ, ಕನತ್ಕ ಕನತ್ಕನಕಭೂಷಣಾಯ ನಮಃ, ಖದ್ಯೋತಾಯ ನಮಃ, ಲುನಿತಾಖಿಲ ದೈತ್ಯಾಯ ನಮಃ, ಸತ್ಯಸಂಧ್ಯಾ ಸತ್ಯಸಂಧಾಸ್ವರೂಪಿಣೇ ನಮಃ, ಅಪವರ್ಗಪ್ರದಾಯ ನಮಃ.
ಆರ್ತಶರಣ್ಯಾಯ ನಮಃ. ಏಕಾನಿ ಏಕಾಕಿನೇ ನಮಃ. ಭಾಗವತೆ ನಮಃ. ಸೃಷ್ಟಿಸ್ಥಿತಿ ಸೃಷ್ಟಿಸ್ಥಿತ್ಯಂತಕಾರಿಣೇ ನಮಃ. ಗುಣಾತ್ಮನೇ ನಮಃ. ಘೃಣಿಭೃತೆ ನಮಃ. ಬೃಹತೆ ನಮಃ. ಭ್ರಮಣೇ ನಮಃ. ಐಶ್ವರ್ಯದಾಯ ನಮಃ. ಶರ್ವಾಯ ನಮಃ. ಹರಿದಶ್ವಾಯ ನಮಃ. ಶೌರಯೇ ನಮಃ. ದಶದಿಕ್ಸಂಪ್ರಕಾಶಾಯ ನಮಃ. ಭಕ್ತವಶ್ಯಾಯ ನಮಃ. ಓಜಸ್ಕರಾಯ ನಮಃ. ಜಯಿನೇ ನಮಃ. ಜಗದನನ್ ಜಗದಾನಂತ ಹೇತವೇ ನಮಃ. ಜನ್ಮ ಮೃತ್ಯು ವ್ಯಾಧಿ ಜನ್ಮ ಮೃತ್ಯು ಜರ ವ್ಯಾಧಿ ವರ್ಜಿತಾಯ ನಮಃ. ಔನ್ನತ್ಯ ಪದ ಸಂಚಾರ ರತಸ್ಥಾಯ ನಮಃ. ಅಸುರಾರಾಯ ನಮಃ. ಕಮನೀಯಕರಾಯ ನಮಃ. ಅಬ್ಜವಲ್ಲಭಾಯ ನಮಃ. ಅಂತರ್ಬಹಿರ್ಪ್ರಕಾಶಾಯ ನಮಃ. ಅಚಿಂತ್ಯಾಯ ನಮಃ. ಆತ್ಮರೂಪಿಣೇ ನಮಃ. ಅಚ್ಯುತಾಯ ನಮಃ. ಅಮರೇಶಾಯ ನಮಃ. ಪರಸ್ ಪರಸ್ಮೈ ಜ್ಯೋತಿಷೇ ನಮಃ. ಅಹ ಅಸ್ ಅಹಸ್ಕರಾಯ ನಮಃ. ರವಯೇ ನಮಃ. ಹರಯೇ ನಮಃ. ಪರಮಾತ್ಮನೇ ನಮಃ. ತರಣಾಯ ನಮಃ. ವರ ವರೇಣ್ಯಾಯ ನಮಃ. ಗ್ರಹ ಗ್ರಹಣಾಂ ಪತಯೇ ನಮಃ. ಭಾಸ್ಕರಾಯ ನಮಃ. ಆದಿಮಧ್ಯಾಂತರಹಿತಾಯ ನಮಃ. ಸೌಖ್ಯಪ್ರದಾಯ ನಮಃ. ಸಕಲ ಜಗದಾ ಜಗದಾಂಪತಯೇ ನಮಃ. ಸೂರ್ಯಾಯ ನಮಃ. ಕವಯೇ ನಮಃ. ನಾರಾಯಣಾಯ ನಮಃ. ಪರೇಶಾಯ ನಮಃ. ತೇಜೋರೂಪಾಯ ನಮಃ. ಶ್ರೀ ಹಿರಣ್ಯಗರ್ಭಾಯ ನಮಃ. ಶ್ರೀ ಸಂಪತ್ಕರಾಯ ನಮಃ. ಐಂ ಇಷ್ಟಾರ್ಥಪ್ರದಾಯ ನಮಃ. ಆಶುಪ್ರಸನ್ನಾಯ ನಮಃ. ಶ್ರೀಮತೆ ನಮಃ. ಶ್ರೇಯಸೇ ನಮಃ. ಭಕ್ತಕೋಟಿ ಸೌಖ್ಯಪ್ರದಾಯಿನೇ ನಮಃ. ನಿಖಿಲಾಗಮ ವೇದ್ಯಾಯ ನಮಃ. ನಿತ್ಯಾನಂದಾಯ ನಮಃ. ಶ್ರೀ ಸೂರ್ಯನಾರಾಯಣ ಸ್ವಾಮಿನೇ ನಮಃ. ಇತಿ ಶ್ರೀ ಸೂರ್ಯ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ. ಶ್ರೀ ಸೂರ್ಯಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಸವಿತೃನಾಮಕ ಸೂರ್ಯನಾರಾಯಣಾಯ ನಮಃ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು. ಈ ರೀತಿಯಾಗಿ ಪ್ರತಿನಿತ್ಯದಲ್ಲೂ ಪಾಂಡವರು ಅವರ ರಂಗೋಲಿಯನ್ನು ಹಾಕಿ, ಕೃಷ್ಣ ಬಲರಾಮರ ಪೂ ರಂಗೋಲಿಯನ್ನು ಹಾಕಿ ಧನುಸ್ಸಿಗೆ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಬೇಕು. ಹರೇ ಶ್ರೀನಿವಾಸ.